ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ ಹದಿಮೂರು. ಧರಣಿಯ ಮನಸ್ಸು ಯಾಕೋ ಸರಿಯಿಲ್ಲ. ಒಮ್ಮೆ ಸುಲೋಚನಾ, ಗಂಗಾ ಬಂದು ಮಾತನಾಡಿಸಿ ಹೋಗಿದ್ದರು. ಅವಳು ಹೇಳಿದಂತೆ ಶಿವಂ ಬೇರೆಯವರನ್ನು ಪ್ರೀತಿಸ್ತಾ ಇದ್ರಾ? ಏನೇನೋ ತಲೆಯಲ್ಲಿ ಯೋಜನೆಗಳು ಸುಳಿದಾಗ ತಾಯಿಯ ಮಡಿಲು ನೆನಪಾಯಿತು. ಹುಡುಗಿಯ ಕಂಗಳು ತುಂಬಿದವು. ಸೀದಾ ರೂಮಿನಿಂದ ಹೊರಬಂದವಳು ಸುಲೋಚನರ ಬಳಿ ನಡೆದಳು. ಅಮ್ಮ, ನಾನು ಸ್ವಲ್ಪ ನನ್ನ ಅಮ್ಮನ ಮನೆಗೆ ಹೋಗಿ ಬರ್ತೀನಿ. ಮನೆ ಖಾಲಿ ಇದೆ, ಬೀಗ ಹಾಕಿ ತುಂಬಾ ದಿನ ಆಯ್ತಲ್ಲ ಎಂದಳು. ಧರಣಿಯ ಮುಖವನ್ನು ಸವರಿದ ಸುಲೋಚನಾ, ಸರಿ ಹೋಗಿ ಬಾ, ಆದರೆ ಜೊತೆಗೆ ಗಂಗಾಳನ್ನು ಕರೆದುಕೊಂಡು ಹೋಗು ಎಂದರು. ಅವರ ಮಾತಿಗೆ ತಲೆಯಾಡಿಸಿದ ಧರಣಿ ಗಂಗಾಳ ಜೊತೆಗೆ ತನ್ನ ಅಮ್ಮನ ನೆನಪುಗಳನ್ನು ತನ್ನಲ್ಲಿ ಭದ್ರವಾಗಿರಿಸಿಕೊಂಡಿರುವ ಮನೆ ಕಡೆಗೆ ಹೊರಟಳು. ಮನೆಯ ಮುಂದೆ ಬಂದು ಕಾರು ನಿಂತಿತು. ಯಾರೆಂದು ನೋಡಲು ಹೊರಬಂದ ಪಕ್ಕದ ಮನೆಯ ವಯಸ್ಸಾದ ಅಜ್ಜಿಯೊಬ್ಬರು, ಓ ಧರಣಿ, ಹೇಗಿದ್ದೀಯಾ ಮಗ, ಹುಷಾರಾಗಿ ಇದ್ದೀಯಾ? ಹ್ಞೂ ಅಜ್ಜಿ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಎಂದಳು ನಗುಮೊಗದಿ. ನನ್ನದೇನು ಮಗ, ಕಾಡು ಬಾ ಅನ್ನುತ್ತೆ, ಊರು ಹೋಗು ಅನ್ನುತ್ತೆ. ಮಕ್ಕಳೆಲ್ಲೋ ನಾನೆಲ್ಲೋ. ಮತ್ತೆ ನಿನ್ನ ಬಗ್ಗೆ ಊರವರೆಲ್ಲ ಏನೇನೋ ಅಂತಾರೆ. ಯಾರು ಏನೇ ಹೇಳಲಿ, ನೀನು ಚೆನ್ನಾಗಿ ಇದ್ಯಲ್ಲ ಅಷ್ಟೇ ಸಾಕು. ನಿಮ್ಮ ಮನೆ ಕೀ ನನ್ನ ಬಳಿ ಇತ್ತಲ್ಲ, ಧೂಳು ಹೊಡೆದು ಮನೆ ಸ್ವಚ್ಛ ಮಾಡೀನಿ ತಗೋ ಎಂದು ಧರಣಿಯ ಕೈಗೆ ಮನೆಯ ಬೀಗದ ಕೀ ಇಟ್ಟಿತು ಅಜ್ಜಿ. ಧರಣಿಗೆ ಅಳುವೇ ಬಂದುಬಿಟ್ಟಿತು. ಅಜ್ಜಿಯನ್ನು ಗಟ್ಟಿಯಾಗಿ ಅಪ್ಪಿಬಿಟ್ಟಳು. ಗಂಗಾಳ ಕಣ್ಣಲ್ಲೂ ನೀರಾಡಿತು. ಯಾಕ್ ಮಗ ಅಳೋದು, ನಿನ್ನ ಅಮ್ಮ ಮೇಲಿಂದ ನಿನ್ನ ನೋಡ್ತಿರ್ತಾಳೆ, ಅವಳಿಗೆ ಬೇಜಾರಾಗಲ್ವೇ, ನಡಿ ಒಳಿಕೆ ಎಂದು ಧರಣಿಯ ಬೆನ್ನು ತಡವಿ ಸಮಾಧಾನಿಸಿತು ಅಜ್ಜಿ. ಧರಣಿ ತನ್ನ ಮನೆಯನ್ನು ಒಮ್ಮೆ ನೋಡಿದಳು. ಪುಟ್ಟ ಮನೆ, ಅದಕ್ಕೊಂದುವಂತ ಚಿಕ್ಕ ಕೈತೋಟ. ಅವಳಿಗೆ ಅವಳ ತಾಯಿಗೆ ಆ ಮನೆಯೇ ಆಸ್ತಿ. ಸೀದಾ ಮನೆಯ ಬಾಗಿಲು ತೆಗೆದು ಒಳಗೆ ನಡೆದಳು ಧರಣಿ. ಅವಳ ಹಿಂದೆ ಗಂಗಾಳು ಬಂದಳು. ನಿಮ್ಮ ಮನೆ ಚಿಕ್ಕದಾದರೂ ಎಷ್ಟು ಚಂದ ಇದೆ ಎಂದಳು ಸುತ್ತಮುತ್ತ ನೋಡುತ್ತಿದ್ದ ಗಂಗಾ. ಕುತ್ಕೋ ಗಂಗಾ, ಕಾಫಿ ಮಾಡ್ತೀನಿ ಎಂದಳು ಧರಣಿ. ಅಯ್ಯೋ ಅಮ್ಮೋರೆ, ನೀವು ನನಗೆ ಕಾಫಿ ಮಾಡೋದಾ, ಬೇಡ ಬೇಡ, ಅಡುಗೆ ಮನೆ ಎಲ್ಲಿದೆ ಅಂತ ತೋರ್ಸಿ, ನಾನೇ ಕಾಫಿ ಮಾಡ್ತೀನಿ ಎಂದಳು ಮುಜುಗರದಿಂದ ಗಂಗಾ. ಗಂಗಾ, ಮೊದಲು ಈ ಅಮ್ಮೋರೆ ಅಮ್ಮೋರೆ ಅನ್ನೋದು ಬಿಟ್ಟು ಅಕ್ಕ ಅಂತ ಕರಿ ಸಾಕು ಎಂದಳು ಧರಣಿ. ಗಂಗಾ ಧರಣಿ ಮಾತಿಗೆ ತಲೆಯಾಡಿಸಿದಳು. ಮುಖದ ತುಂಬ ನಗು ಹೊತ್ತು. ಅಕ್ಕ, ಇನ್ನೊಂದು ಸಾರಿ ಮನೆಯ ವಸ್ತುಗಳನ್ನೆಲ್ಲ ಸ್ವಚ್ಛ ಮಾಡೋಣ. ಆಮೇಲೆ ನಾನು ಅಂಗಡಿಗೆ ಹೋಗಿ ಸ್ವಲ್ಪ ದಿನಸಿ ಪದಾರ್ಥಗಳು ತರ್ತೀನಿ. ಇವತ್ತು ಇಲ್ಲೇ ಉಳಿದು ನಾಳೆ ಮನೆಗೆ ಹೋಗೋಣ, ಆಗಲ್ವೇ ಎಂದಳು ಖುಷಿಯಿಂದ ಗಂಗಾ. ಸರಿ ಗಂಗಾ, ಹಾಗೆ ಮಾಡೋಣ, ನಾನು ಮನೆಗೆ ಫೋನ್ ಮಾಡಿ ಹೇಳ್ತೀನಿ ಎಂದ ಧರಣಿ ತನ್ನ ತಾಯಿಯ ಪ್ರತಿ ವಸ್ತುವನ್ನು ಪ್ರೀತಿಯಿಂದ ಸವರಿದಳು.
ಹೋಟೆಲ್ನಲ್ಲಿ ಶಿವಂ ಮೂಗಿಗೆ ಬಡಿದಿದ್ದ ಪರ್ಫ್ಯೂಮ್ ಸ್ಮೆಲ್ ನಿಂದ ಹಲವಾರು ಅನುಮಾನಗಳು ಹುಟ್ಟಿಕೊಂಡಿದ್ದವು. ಅದಕ್ಕಾಗಿ ಅರ್ಜುನ್ ಬಳಿ hotel C C T V footage check ಮಾಡಲು ತಿಳಿಸಿದ್ದ. ಆದರೆ ಅದರಿಂದ ಯಾವ ಸಾಕ್ಷಿಯೂ ಅರ್ಜುನ್ ಕಣ್ಣಿಗೆ ಬಿದ್ದಿರಲಿಲ್ಲ. ಈಗ ಏನ್ ಮಾಡೋದು ಅರ್ಜುನ್, ತಲೆ ಸಿಡಿತಾ ಇದೆ. ನನಗೆ ಕರೆಕ್ಟಾಗಿ ನೆನಪಿದೆ ಅಂತಹ ಫ್ರೇಗ್ರೆನ್ಸ್ ಇರುವ ಪರ್ಫ್ಯೂಮ್ ಯೂಸ್ ಮಾಡೋದು ದಿಶಾನೇ. ನಾನೇ ಎಷ್ಟೋ ಬಾರಿ ಬೈದಿದ್ದೇನೆ ಈ ತರ ಪರ್ಫ್ಯೂಮ್ ಮೈಗೆ ಸುರಿದುಕೊಂಡು ಆಫೀಸ್ಗೆ ಬರಬೇಡ ಅಂತ. ನೀನು ಹೇಳ್ತಿದ್ದೀಯ ದಿಶಾ ಹೋಟೆಲ್ಗೆ ಬಂದಿಲ್ಲ, ಹೋಟೆಲ್ ಸಿಸಿಟಿವಿ ಫುಟೇಜ್ನಲ್ಲೂ ಎಲ್ಲೂ ಕಂಡಿಲ್ಲ ಅಂತೀಯ, ಹೇಗೆ ಸಾಧ್ಯ ಎಂದು ಆಫೀಸ್ನಲ್ಲಿ ಅರ್ಜುನ್ ಬಳಿ ತನ್ನ ಡೌಟ್ ಹೇಳಿ ಯೋಚಿಸತೊಡಗಿದ ಶಿವಂ. Don't worry Shivam, ನಾನು ಮತ್ತೊಂದು ಬಾರಿ ಚೆಕ್ ಮಾಡುವೆ. ಬಟ್ ನನಗೆ ಒಂದೇ ಒಂದು ಡೌಟ್ ಶಿವಂ, ಧರಣಿ ವಾಶ್ರೂಮ್ಗೆ ಹೋಗುವಾಗ ಇರುವ ತರಹ ಬರುವಾಗ ಇರಲಿಲ್ಲ. ಬೇಕಾದರೆ ಸಿಸಿಟಿವಿ ರೀಲ್ಸ್ನಲ್ಲಿ ನೀನು ಒಮ್ಮೆ ಗಮನಿಸು ಎಂದು ತನ್ನ ಲ್ಯಾಪ್ಟಾಪ್ ಅನ್ನು ಶಿವಂ ಕಡೆ ತಿರುಗಿಸಿದ ಅರ್ಜುನ್. ಕರೆಕ್ಟಾಗಿ ಅಬ್ಸರ್ವ್ ಮಾಡು ಶಿವಂ, ಧರಣಿ ಹೋಗುವಾಗ ತುಂಬಾ ಕೂಲ್ ಆಗಿ ಖುಷಿಯಿಂದ ಹೋದವಳು ಬರುವಾಗ ಬೆವರಿನ ಮುಖವನ್ನು ಒರೆಸುತ್ತಾ ಸುತ್ತಮುತ್ತ ಗಮನಿಸುತ್ತಾ ಬಂದಂತೆ ಕಾಣುತ್ತದೆ ಅಲ್ವಾ ಎಂದ ಅರ್ಜುನ್. ಒಮ್ಮೆ ವಿಡಿಯೋ ನೋಡಿದ ಶಿವಂ ಅವಳ ಕತೆ ಬಿಡು, ಒಂದು ಸಲ ಇದ್ದ ಹಾಗೆ ಮತ್ತೊಮ್ಮೆ ಇರಲ್ಲ. ಮೊದಲು ಅದು ದಿಶಾ ಹೌದೋ ಅಲ್ವೋ ಅಂತ ನೋಡು ಎಂದವ ತನ್ನ ಸೀಟಿಗೊರಗಿದ. ಆದರೆ ಅರ್ಜುನ್ ಅನುಮಾನ ಗಟ್ಟಿಯಾಗಿತ್ತು. ಧರಣಿ ತನ್ನ ಪುಟ್ಟ ಮನೆಯನ್ನು ಮತ್ತೆ ಮತ್ತೆ ಸುತ್ತಿದಳು. ಎಲ್ಲಿ ಹೋದರೂ ತಾಯಿ ತನ್ನನ್ನು ಕರೆದಂತೆ ಭಾಸವಾಗುತ್ತಿತ್ತು ಧರಣಿಗೆ. ಗಂಗಾ ಧರಣಿ ಸೇರಿ ಎಲ್ಲ ಕೆಲಸ ಮುಗಿಸಿದರು. ಗಂಗಾ ಧರಣಿಯ ತಾಯಿಯ ಫೋಟೋವನ್ನೇ ನೋಡುತ್ತಾ, ಅಕ್ಕ, ನಿಮ್ಮ ಅಮ್ಮನಿಗೆ ಏನಾಗಿತ್ತು ಎಂದು ಕೇಳಿದಳು. ತಾಯಿಯ ಫೋಟೋದ ಮುಂದೆ ಬಂದು ನಿಂತ ಧರಣಿಯು, ಅಮ್ಮ ನನಗಾಗಿ ತುಂಬಾ ಕಷ್ಟ ಪಟ್ಟಿದ್ದಳು ಗಂಗಾ. ನಾನು ಓದಿ ಕೆಲಸ ತಗೊಂಡು ಅಮ್ಮನನ್ನು ಮುಂದೆ ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದುಕೊಂಡಿದ್ದೆ. ಆದರೆ ಎಲ್ಲವೂ ನಾವು ಅಂದುಕೊಂಡಂತೆ ಆಗಬೇಕಲ್ಲ ಎಂದವಳು ಗಂಗಾಳ ಬಳಿ ತನ್ನ ತಂದೆ ತಾಯಿಯ ಬಗ್ಗೆ ಹೇಳತೊಡಗಿದಳು. ಧರಣಿಯ ತಾಯಿ ಲಲಿತಾ. ಮದುವೆಯಾಗಿ ಎಂಟು ವರ್ಷಗಳು. ಜೀವನ ತುಂಬಾ ಚೆನ್ನಾಗಿತ್ತು. ಲಲಿತಾ ರಂಗನಾಥ್ ಪ್ರೀತಿಸಿ ಮದುವೆಯಾಗಿದ್ದರು. ರಂಗನಾಥ್ ಒಂದು ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದರು. ಲಲಿತಾ ಮನೆಯಲ್ಲಿ ಬಟ್ಟೆ ಹೊಲಿಯುತ್ತಿದ್ದರು. ಆಗ ಅವರ ಬಾಳಲ್ಲಿ ಖುಷಿ ತಂದವಳೇ ಧರಣಿ. ಧರಣಿಯ ಜನನದ ನಂತರ ಬಹಳ ಖುಷಿಯಿಂದ ಇದ್ದಂತಹ ಕುಟುಂಬ ಧರಣಿ ನಾಲ್ಕು ವರ್ಷದವಳಿದ್ದಾಗ ಒಂದು ದಿನ ಧರಣಿಯ ತಂದೆ ರೋಡಿನಲ್ಲಿ ತಮ್ಮ ಸ್ಕೂಟರ್ನಲ್ಲಿ ಬರುವಾಗ ಒಂದು ಲಾರಿ ಅವರ ಸ್ಕೂಟಿಗೆ ಆಕ್ಸಿಡೆಂಟ್ ಮಾಡಿ ಮುಂದೆ ಹೋಗಿತ್ತು.
ರಂಗನಾಥ್ ಸ್ಥಳದಲ್ಲೇ ಮೃತಪಟ್ಟಿದ್ದರು. ಧರಣಿಯ ತಾಯಿಯ ಆಕ್ರಂದನ ಮುಗಿಲು ಮುಟ್ಟಿತ್ತು. ಆನಂತರದ ದಿನಗಳಲ್ಲಿ ಧರಣಿಗೆ ತಾಯಿಯೇ ಎಲ್ಲ. ಲಲಿತಾರಿಗೆ ಗಂಡನಿಂದ ಬಂದ ಸ್ವಲ್ಪ ಇನ್ಶೂರೆನ್ಸ್ ಹಣ ಹಾಗೂ ಅವರ ಬಟ್ಟೆ ಹೊಲಿಗೆಯ ಕೆಲಸ, ಒಂದು ಪುಟ್ಟ ಮನೆ ಬಿಟ್ಟರೆ ಮತ್ತಾವುದೂ ಆಧಾರ ಇರಲಿಲ್ಲ ಅವರ ಜೀವನಕ್ಕೆ. ಆದರೂ ಧರಣಿಗೆ ಯಾವುದೇ ಕಷ್ಟ ಗೊತ್ತಾಗದಂತೆ ಬೆಳೆಸಿದ್ದರು. ಲಲಿತಾ ನೋಡಲು ಚೆನ್ನಾಗಿದ್ದ ಕಾರಣ ಹೊರಗೆ ಕೆಲಸಕ್ಕೆ ಹೊರಟರೆ ಕೆಲವು ಕಾಮುಕ ಕಣ್ಣುಗಳು ನುಂಗುವಂತೆ ನೋಡುತ್ತಿದ್ದವು. ಧರಣಿಗೆ ತಿಳುವಳಿಕೆ ಬಂದ ನಂತರ ತಾಯಿಯ ಸಹಾಯಕ್ಕೆ ಅವಳೇ ನಿಲ್ಲುತ್ತಿದ್ದಳು. ಹಗಲು ರಾತ್ರಿ ಎನ್ನದೆ ಬಟ್ಟೆ ಹೊಲಿದು ಮಗಳ ಮುಂದಿನ ಜೀವನಕ್ಕೆ ಆದಷ್ಟು ಸಹಾಯವಾಗುವಂತೆ ಸ್ವಲ್ಪ ಹಣ ಕೂಡಿಡುವ ಆಸೆ ಅವರದ್ದು. ಒಂದು ಮಟ್ಟಿಗೆ ಜೀವನ ಯಾವುದೇ ಅಡೆತಡೆಗಳಿಲ್ಲದೆ ಸಾಗಿತ್ತು. ಧರಣಿ ಹೈಸ್ಕೂಲ್ ಹೋಗುವಾಗ ಪರಿಚಯವಾದವಳೇ ವಾರಿದಾ. ಅವಳಿಗೆ ತಾಯಿ ಇರಲಿಲ್ಲ. ಅವಳ ಊರು ದೂರದ ಹಳ್ಳಿ. ಅಲ್ಲಿ ಶಾಲೆ ಹತ್ತಿರವಿರದ ಕಾರಣ ತಂದೆಯ ತಂಗಿಯ ಮನೆಯಿಂದಲೇ ಶಾಲೆಗೆ ಹೋಗುತ್ತಿದ್ದಳು. ಧರಣಿಯ ಮನೆ ವಾರಿದಾಳ ಅತ್ತೆ ಮನೆ ಒಂದೇ ಊರಿನಲ್ಲಿ ಆಗಿದ್ದರಿಂದ ಈ ಇಬ್ಬರು ಬಹಳ ಬೇಗನೆ ಸ್ನೇಹಿತರಾಗಿದ್ದರು. ವಾರಿದಾ ತಂದೆಗೆ ಕಷ್ಟವಾಗಬಾರದೆಂದು ಬಿ ಕಾಂಗೆ ತನ್ನ ಓದನ್ನು ಮೊಟಕುಗೊಳಿಸಿದರೆ ಧರಣಿ ತನ್ನ ಓದನ್ನು ಮುಂದುವರಿಸಿದ್ದಳು. ಸಿ ಎ ಮಾಡುವುದು ಧರಣಿಯ ಕನಸಾಗಿತ್ತು. ಆದರೆ ಅದೇ ಸಮಯಕ್ಕೆ ಧರಣಿಯ ತಾಯಿಗೆ ಅತಿಯಾಗಿ ತಲೆನೋವು ಕಾಣಿಸಿಕೊಂಡು ಲಲಿತಾರನ್ನು ಆಸ್ಪತ್ರೆಗೆ ದಾಖಲಿಸಿದಾಗ ಡಾಕ್ಟರ್ನಿಂದ ತಿಳಿದ ವಿಷಯ ಕೇಳಿ ಧರಣಿಯ ಕೈ ಕಾಲು ಆಡದಾಯಿತು. ಧರಣಿ, ನಿಮ್ಮ ತಾಯಿ ಮೆದುಳಿನಲ್ಲಿ ಸಣ್ಣದಾದ ಎರಡು ಗೆಡ್ಡೆಗಳಿವೆ, ಬ್ರೈನ್ ಟ್ಯೂಮರ್. ಅದನ್ನು ಇನ್ನು ಆರು ತಿಂಗಳಲ್ಲಿ ಆಪರೇಷನ್ ಮಾಡಿಲ್ಲ ಅಂದ್ರೆ ಅವರ ಜೀವಕ್ಕೆ ಅಪಾಯ ಎಂದಾಗ ಬೇರೆ ದಾರಿ ಕಾಣದೆ ತನ್ನ ತಾಯಿಯನ್ನು ಹೊಲಿಗೆ ಕೆಲಸ ಮಾಡುವುದು ಬೇಡವೆಂದು ವಾರಿದಾ ಕೆಲಸ ಮಾಡುತ್ತಿದ್ದ ಬಟ್ಟೆ ಫ್ಯಾಕ್ಟರಿಯ ಆಫೀಸ್ನಲ್ಲಿ ಅಕೌಂಟೆಂಟ್ ಆಗಿ ಕೆಲಸಕ್ಕೆ ಸೇರಿಕೊಂಡಳು ಧರಣಿ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇನೆ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ ಹಾಗೂ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.